ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಂದುಬಿಟ್ಟು ಕರ್ನಾಟಕದ ಮೂಲದವರಾದಂಥ ಅರಬ್ ದೇಶಕ್ಕೆ ಹೋಗಿ ಬೃಹತ್ ಉದ್ಯಮಿಯಾಗಿ ಬೆಳೆದಿರುವ BR Shetty ಅವರ ಬಗ್ಗೆ ಮಾತನಾಡ್ತಾ ಇದ್ದೀನಿ ಫ್ರೆಂಡ್ಸ್. 1000 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಮಹಾಭಾರತ ಸಿನಿಮಾವನ್ನು ನಿರ್ಮಿಸಲು ಹೊರಟಿದ್ದ ಈ ಕನ್ನಡಿಗನಿಗೆ ಈಗ ದಿಕ್ಕು ತೋಚದ ಸ್ಥಿತಿಯಾಗಿದೆ. ದುಬೈಗೆ ಹೋಗಿ ಸ್ವತಃವಾಗಿ ಬೆಳೆದು ಬೃಹತ್ ಉದ್ಯಮ ಸಾಮ್ರಾಜ್ಯವನ್ನು ಕಟ್ಟಿ ಈಗ ಎಲ್ಲವನ್ನು ಕಳೆದುಕೊಂಡಿರುವ BR ಶೆಟ್ಟಿಯ ಕತೆ ಇದಾಗಿದೆ. 18,000 ಕೋಟಿ ರೂಪಾಯಿ ಮೌಲ್ಯದ ಉದ್ಯಮವನ್ನು ಹಾಗೂ ಆಸ್ತಿ ಹೊಂದಿದ ಶೆಟ್ಟಿಯವರ 2019ರಲ್ಲಿ ಕೇವಲ 74 ರೂಪಾಯಿಗೆ ಸಂಸ್ಥೆ ಮಾರಬೇಕಾಗಿ ಬಂದಿರುತ್ತದೆ ಫ್ರೆಂಡ್ಸ್. ಮಡ್ಡಿ ವಾಟರ್ಸ್ನ ಮುಖ್ಯಸ್ಥರು BR Shetty ಅವರ ಸಂಸ್ಥೆ ಬಗ್ಗೆ ಆರೋಪಿಸಿ ಮಾಡಿದ ಒಂದು ಟ್ವೀಟು ಶೆಟ್ಟಿಯವರ ಸಾಮ್ರಾಜ್ಯ ಕುಸಿಯುವಂತೆ ಮಾಡ್ತದೆ. ಕೈಯಲ್ಲಿ ಕೇವಲ 665 ರೂಪಾಯಿಗಳನ್ನು ಇಟ್ಟುಕೊಂಡು ಕರುನಾಡಿನಿಂದ ಅರಬ್ ನಾಡಿಗೆ ಹಾರಿದ ಕನ್ನಡಿಗ BR Shetty ಬರೋಬ್ಬರಿ 18,000 ಕೋಟಿ ರೂಪಾಯಿ ಮೌಲ್ಯದ ಉದ್ಯಮ ಸಾಮ್ರಾಜ್ಯವನ್ನು ಕಟ್ಟಿದ ಕತೆ ಇದಾಗಿದೆ ಸ್ನೇಹಿತರೆ. ಈ ಒಂದು ಕತೆ ಬಹಳ ರೋಚಕವಾಗಿದೆ. ಹಾಗೆ ಅಷ್ಟು ದೊಡ್ಡ ಮೌಲ್ಯದ ಕಂಪನಿಯನ್ನು ಕೇವಲ 74 ರೂಪಾಯಿಗೆ ಮಾರುವ ಸ್ಥಿತಿಗೆ ಬಂದ ಕಥೆಯು ಕೂಡ ಅಷ್ಟೇ ಕರುಣಾಜನಕವಾಗಿರುತ್ತದೆ ಫ್ರೆಂಡ್ಸ್. ಮಂಗಳೂರು ಮೂಲದ ಡಾಕ್ಟರ್ ಭಾವಗತ್ತು ರಘುರಾಮ್ ಶೆಟ್ಟಿ 2017ರಲ್ಲಿ 1000 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಮಹಾಭಾರತ ಸಿನಿಮಾ ನಿರ್ಮಿಸುವುದಾಗಿ ಘೋಷಿಸ್ತಾರೆ. ಕೋಟ್ಯಾಂತರ ಭಾರತೀಯರಿಗೆ ನರನಾಡಿಗಳಲ್ಲಿ ಸಂಚಲನ ಮೂಡಿಸ್ತಾರೆ. ಬಾಹುಬಲಿಯನ್ನು ಮೀರಿಸುವ ವೈಭವದ ಸಿನಿಮಾ, ಅದರಲ್ಲೂ ರಣರೋಚಕ ಮಹಾಭಾರತದ ಕತೆ ದೊಡ್ಡ ಪರದೆ ಮೇಲೆ ಬರಲಿದೆ ಎಂದು ಎಲ್ಲರೂ ನಿರೀಕ್ಷಿಸ್ತಾ ಇರ್ತಾರೆ. ಆದರೆ ನೋಡು ನೋಡುತ್ತಿದ್ದಂತೆ ಶೆಟ್ಟಿ ಸಾಮ್ರಾಜ್ಯ ಮುರುಟು ಹೋಗಿ ಅವರ ಬದುಕೇ ದುರಂತ ಸಿನಿಮಾದ ಕಥೆಯಂತಾಗುತ್ತದೆ. ಅದಕ್ಕೆ ಕಾರಣವಾದದ್ದು ಮಡ್ಡಿ ವಾಟರ್ಸ್ನ ಒಂದು ಟ್ವೀಟ್ ಅಷ್ಟೇ ಸ್ನೇಹಿತರೆ. ಗೌತಮ್ ಅದಾನಿಯವರ ಸಂಸ್ಥೆಗಳ ವಿರುದ್ಧ ಹಿಂಡನ್ಬರ್ಗ್ ರಿಸರ್ಚ್ ವರದಿ ಬಿಡುಗಡೆ ಮಾಡ್ತದೆ. ನಿಮಗೆ ಇದು ಎಲ್ಲ ನೆನಪಿರ್ಬೋದು. ಹಿಂಡನ್ಬರ್ಗ್ ರಿಸರ್ಚ್ ಒಂದು ಶಾರ್ಟ್ ಸೆಲ್ಲರ್ ಸಂಸ್ಥೆ. ಯಾವುದಾದರೂ ಕಂಪನಿ ಅಕ್ರಮ ಮಾರ್ಗದಲ್ಲಿ ಷೇರು ಬೆಲೆ ಹೆಚ್ಚಿಸಿಕೊಳ್ಳುತ್ತಿದ್ದರೆ ಅದಕ್ಕೆ ಕಡಿವಾಣ ಹಾಕಲು ಇವು ತನಿಖಾ ವರದಿಯನ್ನು ಬಿಡುಗಡೆ ಮಾಡಿ ಷೇರು ಬೆಲೆಯನ್ನು ಕುಸಿಯುವಂತೆ ಮಾಡ್ತವೆ. ಇಂಥ ಒಂದು ಶಾರ್ಟ್ ಸೆಲ್ಲರ್ ಸಂಸ್ಥೆ ಮಡ್ಡಿ ವಾಟರ್ಸ್ನ ಮುಖ್ಯಸ್ಥ ಕಾರ್ಸನ್ ಬ್ಲಾಕ್ ಎಂಬುವರು 2019ರಲ್ಲಿ BR Shetty ವಿರುದ್ಧ ಒಂದು ಟ್ವೀಟನ್ನು ಮಾಡ್ತಾರೆ. ಅದರಲ್ಲಿ BR Shetty ಒಡೆತನದ NMC health care ಸಂಸ್ಥೆಯಲ್ಲಿ ಕೃತಕವಾಗಿ ಹಣದ ಹರಿವು ಸೃಷ್ಟಿಸಿ ನೈಜ ಸಾಲದ ಪ್ರಮಾಣವನ್ನು ಮರೆಮಾಚಲಾಗಿದೆ ಎಂದು ಕಾರ್ನರ್ಸ್ ಬ್ಲಾಕ್ ತಮ್ಮ ಟ್ವೀಟ್ನಲ್ಲಿ ಆರೋಪಿಸ್ತಾರೆ. ಅದಾದ ಬಳಿಕ ಲಂಡನ್ನ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಲಿಸ್ಟ್ ಆಗಿದ್ದ MNC health care ಸಂಸ್ಥೆ ಶೇರ್ ಬೆಲೆ ಪತನಗೊಳ್ಳುತ್ತದೆ. ಕೊನೆಗೆ BR Shetty ಅವರು ತಮ್ಮ 12,478 ಕೋಟಿ ರೂಪಾಯಿ ಮೌಲ್ಯದ ಸಂಸ್ಥೆಯನ್ನು ಕೇವಲ 74 ರೂಪಾಯಿಗೆ ಮಾರಬೇಕಾಗಿ ಬರ್ತದೆ. UAEನಲ್ಲಿ ಅವರು ಅಲ್ಲಿನ ಶೇಖ್ ರೀತಿಯಲ್ಲೇ ಬದುಕ್ತಾ ಇರ್ತಾರೆ. ಹಲವು ರೀತಿಯ ಎಸ್ಟೇಟ್ ಆಸ್ತಿಗಳನ್ನು ಅವರು ಹೊಂದಿರ್ತಾರೆ. ಬುರ್ಜ್ ಖಲೀಫಾದಲ್ಲಿಯೂ ಕೂಡ ಇಡೀ 2 ಮಹಡಿಗಳನ್ನು ಇವರ ಖರೀದಿಸ್ತಾರೆ. ದುಬೈ ವರ್ಲ್ಡ್ ಟ್ರೇಡ್ ಸೆಂಟರ್ ಹಾಗೂ ಪಾಲ್ಮಾ ಜುಮೇರಾದಲ್ಲಿ ಇವರ ಆಸ್ತಿಗಳಿರ್ತವೆ. ಪ್ರೈವೇಟ್ ವಿಮಾನ, ಹಾಗೂ ಜೆಟ್ಗಳು ಇಟ್ಟುಕೊಂಡಿರ್ತಾರೆ. ಒಂದು ಟ್ವೀಟ್ನಿಂದಾಗಿ ಇವರ ರಾಯಲ್ ಬದುಕು ನಿರ್ನಾಮವಾಗಿ ಹೋಗಿರೋದು ತುಂಬಾ ವಿಪರ್ಯಾಸವಾಗಿದೆ ಫ್ರೆಂಡ್ಸ್. ಈಗಲೂ ಕೂಡ BR Shetty court ಕೇಸುಗಳನ್ನು ಎದುರಿಸ್ತಾ ಇದ್ದಾರೆ. ಆರೋಪ ಮುಕ್ತರಾಗಲು ಹರಸಾಹಸ ನಡೆಸುತ್ತಿದ್ದಾರೆ. ನಮ್ಮವರೇ ಕನ್ನಡದವರೇ ಆದಂತಹ BR ಶೆಟ್ಟಿರವರು ತಮ್ಮ ಎಲ್ಲ ಆರೋಪಗಳಿಂದ ಮುಕ್ತರಾಗಿ ಮತ್ತೆ ಮೊದಲಿನ ಅರಬನಲ್ಲಿ ಶೇಖ್ ರೀತಿಯಂತೆ ಬಾಳಬೇಕೆಂದು ನಮ್ಮ ಆಸೆ ಆಗಿರುತ್ತದೆ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೆ ಸಿಗ್ತೀನಿ ನನ್ನ ಒಂದು ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಬಾಯ್.